Vitthal Rukhumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ರವಿಕಿರಣ್ ಪುರುಷ, ಇಪ್ಪತ್ತೈದು ಏಪ್ರಿಲ್ ಎರಡು ಸಾವಿರದ ನಾಲ್ಕು, ಎಂಟು ಗಂಟೆ ಬೆಳಗ್ಗೆ, ಬೆಂಗಳೂರಲ್ಲಿ ಜನನ. ಆರ್ದ್ರಾ ನಕ್ಷತ್ರ, ಮಿಥುನ ರಾಶಿ, ವೃಷಭ ಲಗ್ನದಲ್ಲಿ ಜನನ. ವೃಷಭ ಲಗ್ನದಲ್ಲಿ ಜನನ. ಬನ್ನಿ, ಹಾಗಾದರೆ ಇವರು ಸುಕರ್ಮ ಯೋಗದಲ್ಲಿ ಜನನ. ಇವ್ರ ಯೋಗ ಸುಕರ್ಮ ಯೋಗದಲ್ಲಿ ಜನನ. ಹಾಗಾಗಿ ಇಲ್ಲಿ ಯಾವುದೇ ಕಾರಣಕ್ಕೂ ನಿತ್ಯ ಯೋಗದಲ್ಲಿ ತೊಂದರೆ ಬರುವುದಿಲ್ಲ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ ಎಲ್ಲವನ್ನು ಒಂದೊಂದೇ ಭಾವದಿಂದ ನೋಡ್ಕೊಂಡು ಹೋಗೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಕೊಡಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಫಲ ಕೊಡುತ್ತೆ. ಆದರೆ ಉಚ್ಚ ನೀಚ ಹಾಗೂ ರಾಹು ಕೇತುಗಳಿಗೆ ಇದು ಅಪ್ಲೈ ಆಗುವುದಿಲ್ಲ. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಹಾಂ ಅದಕ್ಕಿಂತ ಮುಂಚಿತವಾಗಿ ನೋಡಿ, ಒಂದು, ನಾಲ್ಕು, ಏಳು, ಹತ್ತು ಇದನ್ನು ಕೇಂದ್ರ ಅಂತ ಕರೆದ್ರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ನೋಡಿ, ಇದನ್ನು ಒಂದು, ಐದು, ಒಂಬತ್ತು ತ್ರಿಕೋಣ ಅಂತ ಕರಿತೀವಿ. ಅದೇ ರೀತಿ ಇದನ್ನು ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನ. ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹೌದು, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಬನ್ನಿ, ಹಾಗಾದರೆ ತುಲಾ ಲಗ್ನದ ಸಾರಿ ವೃಷಭ ಲಗ್ನದ ಯೋಗಕಾರಕ ಗ್ರಹ ಒಂದನೇದ್ದೇ ಶುಕ್ರ.
ಎರಡನೇದು ಶನಿ, ಮೂರನೇದು ಬುಧ, ನಾಲ್ಕನೇದು ಸೂರ್ಯ, ತಾತ್ಕಾಲಿಕ ಮಿತ್ರ ಚಂದ್ರ. ರಾಹು ಕೇತು ಚೇಲಾಗಳು ಅಂದರೆ ಶಿಷ್ಯಂದ್ರಾದರೆ ಅತಿ ದೊಡ್ಡ ವಿರೋಧಿ ಗುರು ಮತ್ತು ಕುಜ. ಗುರು ಮತ್ತು ಕುಜ ಇವರು ಅತಿ ದೊಡ್ಡ ವಿರೋಧಿಗಳು. ಬನ್ನಿ ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೋಡಿ, ಗ್ರಹಗಳ ಸ್ಥಿತಿ ವಕ್ರೀಯ ಗುರು, ಈ ಮಾರ್ಕ್ ನೋಡಿ, ವಕ್ರೀಯ ಇದೆ ಗುರು, ವಕ್ರೀಯ ಬುಧ, ನೀಚ ಬುಧ, ಅಸ್ತಂಗತ ಬುಧ. ವಕ್ರೀಯ ಹೌದು, ನೀಚನೂ ಹೌದು, ಅಸ್ತಂಗತನೂ ಹೌದು. ಉಚ್ಚ ಶುಕ್ರ, ವಕ್ರೀಯ, ಉಚ್ಚ, ನೀಚ, ಅಸ್ತಂಗತ ಎಲ್ಲವೂ ನಿಮ್ಮ ಜಾತಕದಲ್ಲಿದೆ. ಬನ್ನಿ, ಹಾಗಾದರೆ ನೀವು ಎಷ್ಟು ತೊಂದರೆಯಲ್ಲಿದ್ದೀರಾ ಅಥವಾ ಏನು ಪ್ರಾಬ್ಲಮ್ಮು ಅಥವಾ ಜಾತಕದಲ್ಲಿ ಏನು ಮಿಸ್ಟೇಕು ಅನ್ನೋದನ್ನು ಸರಿಯಾಗಿ ನೋಡ್ಕೊಳ್ಳೋಣ. ಬನ್ನಿ, ಹಾಗಾದರೆ ಒಂದನೇ ಮನೆಯಲ್ಲಿ ಕುಜ ಹಾಗೂ ಶುಕ್ರ, ನಾಲ್ಕನೇ ಮನೆಯಲ್ಲಿ ಗುರು, ಏಳನೇ ಮನೆಯಲ್ಲಿ ಯಾರೂ ಇಲ್ಲ, ಹತ್ತನೇ ಮನೆಯಲ್ಲಿ ಯಾರೂ ಇಲ್ಲ. ಹಾಗಾಗಿ ವಿರೋಧಿಗಳು ಕೇಂದ್ರದಲ್ಲಿ ಬಂದು ಕುಂತಿದ್ದಕ್ಕೆ ಇದನ್ನು ನಾನು ಕಾಳಸರ್ಪದೋಷ ಅಂತ ಕರಿತೀನಿ. ಬಹಳ ಕಷ್ಟ ರೀ ಇದು, ಬಹಳ ಡೇಂಜರಸ್ ಅಂದ್ರೆ ಡೇಂಜರಸ್. ತಾವು ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳೇಬೇಕು. ಇಲ್ಲ ಅಂದರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರಾ, ಅನ್ನೆಸೆಸರಿ ಪ್ರಾಬ್ಲಮ್ಗೀಡಾಗ್ತೀರಾ, ವಿಪರೀತ ಕಷ್ಟಗಳನ್ನು ಅನುಭವಿಸ್ಬೋದು, ವಿಪರೀತ ಸಾಲವನ್ನು ಮಾಡ್ಕೋಬೋದು, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋಬೋದು, ಆರೋಗ್ಯದ ಸಮಸ್ಯೆ ಕಾಡ್ಬೋದು, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗ್ಬೋದು, ವಿವಾದಗಳಿಗೆ ಗುರಿಯಾಗ್ಬೋದು, ಅಪವಾದವನ್ನು ಹತ್ಕೋಬೋದು, ಕೋರ್ಟು ಕಚೇರಿ ಅಡ್ಡಾಡ್ಬೋದು, ಕೆಲವು ಕೀಳುಗಳ ತೊಂದರೆ ಅನುಭವಿಸ್ಬೋದು, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗಬಹುದು, ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಬಳಲಿ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು. ದಯವಿಟ್ಟು ತಾವು ಈ ಮಗುವಿನ ಹೆಸರಿನಲ್ಲಿ ಕಾಳಸರ್ಪ ದೋಷವನ್ನು ನೀವು ನಿವಾರಣೆ ಮಾಡಿಕೊಳ್ಳಿ ದಯವಿಟ್ಟು. ಇಲ್ಲ ಅಂದರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರ. It's most dangerous. ಕೇಂದ್ರದಲ್ಲಿ ಕುಜ, ಕೇಂದ್ರದಲ್ಲಿ ಗುರು. ಬನ್ನಿ, ಒಂದನೇ ಭಾವದ ಸ್ವಾಮಿ ಒಂದನೇ ಮನೆಯಲ್ಲಿದ್ದಾನೆ, ಇಪ್ಪತ್ತ್ಮೂರು ಡಿಗ್ರಿ ಇದ್ದಾನೆ, ಅಡ್ಡಿ ಇಲ್ಲ, ನೋ ಪ್ರಾಬ್ಲಮ್. ಬಟ್ ಜೊತೆಗೆ ಕುಜನೂ ಇದ್ದಾನೆ ಇಲ್ಲಿ. This is dangerous I'm telling.
ಮೊದಲು ಒಂದನೇ ಭಾವದ ಫಲವನ್ನು ಯಾವ ರೀತಿ ಅನುಭವಿಸ್ತೀರಿ ಅದನ್ನು ನೋಡಿಬಿಟ್ಟು ಆಮೇಲೆ ಉಳಿದ ಯೋಗಗಳ ಬಗ್ಗೆ ಮಾತಾಡ್ತೀನಿ. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೇಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ಬುದ್ಧಿವಂತಿಕೆ ನಡೆಯನ್ನು ನಡೆಯುತ್ತೀರಿ, ಗ್ರಾಸ್ಪಿಂಗ್ ಪವರ್ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರ್ತೈತೆ, ಭಾಳ ಫ್ಯಾಷನಬಲ್ ಇರ್ತೀರಿ, ಭಾಳ ಗುಡ್ ಲುಕಿಂಗ್ ಇರ್ತೀರಿ, ಭಾಳ ಸೆನ್ಸ್ ಆಫ್ ಹ್ಯೂಮರ್ ಭಾಳ ಚೆನ್ನಾಗಿರುತ್ತೆ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತು ಭಾಳ ಚೆನ್ನಾಗಿ ಆಡ್ತೀರಿ, ಅದು ಅಲ್ಲದೆ ಜವಾಬ್ದಾರಿತ ವ್ಯಕ್ತಿತ್ವ ಆಗಿರುತ್ತೆ, ಮೆಂಟಲಿ ಸ್ಟ್ರಾಂಗ್ ಆಗಿರ್ತೀರಿ, ಭಾಳ ಇಂಟೆಲೆಕ್ಚುಯಲ್ ಇರ್ತೀರಿ, ಧರ್ಮವನ್ನು ನಂಬೋರಾಗಿರ್ತೀರಿ. ಆದರೆ ನಿಮ್ಮನ್ನು ನೀವು ಮತ್ತೊಬ್ಬರ ಕಣ್ಣಿಗೆ ಚೆನ್ನಾಗಿ ಕಾಣಿಸುವಲ್ಲಿ ಯಾವುದೇ ಕಾರಣಕ್ಕೂ ಹಿಂಜರಿಯುವುದಿಲ್ಲ, ಫ್ಯಾಷನಬಲ್ ಆಗಿರ್ತೀರಿ. ಇದು ಒಂದನೇ ಭಾವದ ಫಲ. ನೋಡಿ, ಶುಕ್ರ ಸ್ವಗ್ರಹದಲ್ಲಿರೋದ್ರಿಂದ ಇಲ್ಲಿ ಪಂಚಮಹಾಪುರುಷ ರಾಜಯೋಗ ಆಗುತ್ತೆ. ಪಂಚಮಹಾಪುರುಷ ರಾಜಯೋಗಗಳು ಆಗುವುದೇ ಐದು ಗ್ರಹಗಳಿಂದ. ರಾಹು ಕೇತು ಆಗಲಿ, ಸೂರ್ಯ ಚಂದ್ರನಿಂದಾಗಲಿ ಯಾವುದೇ ಕಾರಣಕ್ಕೂ ಪಂಚಮಹಾಪುರುಷ ರಾಜಯೋಗ ಆಗುವುದಿಲ್ಲ. ಸೊ ಶನಿಯಿಂದ ಸಸ, ಗುರುನಿಂದ ಹಂಸ, ಕುಜನಿಂದ ರುಚಿಕ, ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ ಮಹಾಪುರುಷ ರಾಜಯೋಗ. ಇಲ್ಲಿ ಏನಾಗಿದೆ ಅಂದರೆ ಮಾಲವ್ಯ ಮಹಾಪುರುಷ ರಾಜಯೋಗ ಆಗಿದೆ. ಮಾಲವ್ಯ ಮಹಾಪುರುಷ ರಾಜಯೋಗ ಆಗಿದೆ, ಬಹಳ ದೊಡ್ಡ ರಾಜಯೋಗ ಆಯಿತು. ಹೌದು, ಇವರು ಹೆಚ್ಚಾಗಿ film industry, drama industry, music industry, T V industry ಹೆಚ್ಚಾಗಿ ಅವರು ಇಲ್ಲೇ ಬಹಳ ಕ್ಲಿಕ್ ಆಗ್ತಾರೆ. ಇಲ್ಲ ಅಂದ್ರೆ ಯಾವುದಾದ್ರೂ ಕಲೆಯಲ್ಲಿ ಬಹಳ ಆಸಕ್ತರಾಗಿರ್ತಾರೆ, ಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿರ್ತಾರೆ, ಕಲಾ ಕಲಾ ಪೋಷಕರಾಗಿರ್ತಾರೆ, ತಮ್ಮನ್ನು ತಾವು ಸುಂದರವಾಗಿ ಬಹಳ ಫ್ಯಾಷನಬಲ್ ಇರ್ತಾರೆ. They love entertainment, they love excitement, they love them very well. ಅವರನ್ನು ಅವರು ಬಹಳ ಪ್ರೀತಿಸ್ಕೊಳ್ತಾರೆ. ಹೌದು, ಇದು ಮಾಲವ್ಯ ಮಹಾಪುರುಷ ರಾಜಯೋಗದ ಕ್ವಾಲಿಟಿ. ಹೆಚ್ಚಾಗಿ ಸೆನ್ಸ್ ಆಫ್ ಹ್ಯೂಮರ್ ಬಹಳ ಚೆನ್ನಾಗಿರುತ್ತೆ ಅವ್ರದ್ದು. ಯಾರ ಜೊತೆ ಹೇಗಿರಬೇಕು, ಯಾರ ಜೊತೆ ಹೆಂಗೆ ನಡ್ಕೋಬೇಕು, ಯಾರ ಜೊತೆ ಹೆಂಗೆ ಬಿಹೇವಿಯರ್ ಮಾಡಬೇಕು, ಇವೆಲ್ಲವೂ ಇವ್ರಿಗೆ ಹುಟ್ಟಿನ ಮನೆಯಲ್ಲೇ ಬರ್ತವೆ. ಬಹಳ ಸಾಫ್ಟಾಗಿ ನಡೀತಾರೆ, ಆಮೇಲೆ ಬಹಳ ಸಾಫ್ಟಾಗಿ ಮಾತಾಡ್ತಾರೆ, ಹೆಣ್ಮಕ್ಳನ್ನ ಬಹಳ ಬೇಗ ಅಟ್ರಾಕ್ಟ್ ಮಾಡ್ಕೋತಾರೆ. ಈ ಮಾಲವ್ಯ ಮಹಾಪುರುಷ ರಾಜಯೋಗದ ಕ್ವಾಲಿಟಿ ಇದು. ಯಾರ ಜಾತಕದಲ್ಲಿ ಮಾಲವ್ಯ ಮಹಾಪುರುಷ ರಾಜಯೋಗ ಆಗುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಬಹಳ ಸುಖದಿಂದ ಬದುಕ್ತಾರೆ, ಬಹಳ ಎಂಟರ್ಟೈನ್ಮೆಂಟ್ ಆಗಿ ಬದುಕ್ತಾರೆ. ಇದುವೇ ಮಾಲವ್ಯ ಮಹಾಪುರುಷ ರಾಜಯೋಗದ ಕೊಡುಗೆ. ದೊಡ್ಡ ರಾಜಯೋಗ. ಹೌದು, ಬಹಳ ರಿಚ್ ಆಗ್ತಾರೆ, ಬಹಳ ಸಾಹುಕಾರ ಇರ್ತಾರೆ, ಜೀವನವನ್ನು ಖುಷಿ ಖುಷಿಯಾಗಿ ನಡೆಸ್ಕೊಂಡು ಹೋಗ್ತಾರೆ. ಬಟ್ ಕುಜಾನು ಬಂದು ಇಲ್ಲೇ ಕೂತಿದ್ರಿಂದ ಇಲ್ಲಿ ಮಾಂಗಲ್ಯ ದೋಷ ಆಗುತ್ತೆ, ಮಾಂಗಲ್ಯ ದೋಷ ಆಗುತ್ತೆ. ನಾನು ನನ್ನ ಪ್ರಕಾರ ಮಾಂಗಲ್ಯ ದೋಷದ ಒಂದೇ ಒಂದು ಪರಿಹಾರ, ಇವನು ಮದುವೆ ಮಾಡುವಾಗ ಮಾಂಗಲ್ಯ ದೋಷವಿರುವ ಹೆಣ್ಣಿನ ಜೊತೆಗೇನೆ ಮದುವೆ ಮಾಡ್ಬೇಕು ನೀವು. ಅಪ್ಪಿತಪ್ಪಿ ಲವ್ ಇಲ್ಲ ಲವ್ ಕಮ್ ಅರೇಂಜು ಅಂತ ಹೋದ್ರೆ ಜೀವನವನ್ನು ಸಂಪೂರ್ಣವಾಗಿ ಹಾಳು ಮಾಡ್ಕೋತಾನೆ. ಹೌದು, ಇದರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಜೀವನವನ್ನು ಸಂಪೂರ್ಣವಾಗಿ ಹಾಳು ಮಾಡ್ಕೊತಾನೆ. ಮಾಂಗಲ್ಯ ದೋಷ ಇರುವ ಹೆಣ್ಣಿನ ಜೊತೆಗೆ ನೀವು ಮದುವೆ ಮಾಡಿದ್ದೇ ಕರೆ ಆದರೆ ಮಾಂಗಲ್ಯ ಬಹಳ ಉಳಿಯುತ್ತೆ, ಅಂದರೆ ದಾಂಪತ್ಯ ಚೆನ್ನಾಗಿ ಉಳಿಯುತ್ತೆ. ಒಂದು ಮದುವೆ ಡಿಲೇ ಆಗ್ಬೋದು, ಇಲ್ಲ ಮದುವೆ ಮುರಿದು ಬೀಳ್ಬೋದು, ಇಲ್ಲ ಮದುವೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಡೈವರ್ಸ್ ಆಗ್ಬೋದು. ಇವೆಲ್ಲವೂ ಚಾನ್ಸಸ್ ಇದೆ. ನೀವು ಮಾಂಗಲ್ಯ ದೋಷ ಇರುವ ಹೆಣ್ಣಿನ ಜೊತೆಗೆ ಮದುವೆ ಮಾಡಬೇಕು. ಬನ್ನಿ, ಹಾಗಾದರೆ ಎರಡನೇ ಭಾವದಲ್ಲಿ ಚಂದ್ರ ಮತ್ತು ಶನಿ, ಇವನ ಯುತಿ ಒಳ್ಳೇದಲ್ಲ, ಬಟ್ ಆದರೂ ಇವನು ಮೂರನೇ ಭಾವದ ಸ್ವಾಮಿ, ಇವನು ಒಂಬತ್ತು ಮತ್ತು ಹತ್ತನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲಿ ಬಂದು ಕೂತಿದ್ದಾರೆ. ಸೊ ಇಲ್ಲಿ ನಾಲ್ಕು ಭಾವದ ಫಲವನ್ನು ಅನುಭವಿಸ್ತೀರಿ ನೀವು. ಏನೇನು? ಒಳ್ಳೆಯ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆಯ ಬಿಹೇವಿಯರ್ ಇರುತ್ತೆ, ಒಳ್ಳೆಯ ಹ್ಯಾಬಿಟ್ಸನ್ನು ಕಲಿತೀರಿ, ಒಳ್ಳೆಯ ನಡವಳಿಕೆಯಿಂದ ಜೀವನ ನಡೆಸ್ತೀರಿ. ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಂಬಂಧಿಗಳಿಂದ ಸಹಾಯ ತಗೋತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ಸ್ವಚ್ಛಂದ ಇರ್ತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಇನಿಷಿಯಲಿ ಭಾರಿ ಗುಡ್ ಸ್ಟೂಡೆಂಟ್ ಆಗಿರ್ತೀರಿ, ಬಹಳ ಚೆನ್ನಾಗಿ ಅಭ್ಯಾಸ ಮಾಡ್ತೀರಿ. ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ದಾಟಿ ಇರುತ್ತೆ, ಮಾತಿನಲ್ಲಿ ಸತ್ಯಾಂಶ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೆಯ ಭಾವದ ಫಲ.
ಅಕ್ಕ ತಂಗಿಯರ ಜೊತೆಗೆ ಬಹಳ ಅಕ್ಕ ತಂಗಿ ಅಣ್ಣ ತಮ್ಮ ಕಸಿನ್ ಜೊತೆಗೆ ಒಳ್ಳೆ ಸಂಬಂಧವನ್ನು ಇಟ್ಕೋತೀರಿ. ಬಹಳ ಧೈರ್ಯಶಾಲಿ ಆಗಿರ್ತೀರಿ, ಬಹಳ ಪರಾಕ್ರಮಿಯಾಗಿರ್ತೀರಿ, ಯಾವುದಕ್ಕೂ ಹೆದರೋದಿಲ್ಲ, ಮುನ್ನುಗ್ತೀರಿ, ಹಿಂದೆ ಮುಂದೆ ನೋಡಲ್ಲ. ಇದನ್ನು ಮಾಡಬೇಕು ಅಂದರೆ ನೀವು ಮಾಡೇ ಮಾಡಿ ಮಾಡೇ ತೀರ್ತೀರಿ. ಆಟಗಳಲ್ಲಿ ರುಚಿ ಇರುತ್ತೆ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾಆರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಯಾವುದೇ ಕಾಂಪಿಟೇಷನ್ ಅಂತ ಬಂದರೆ ಸೋಲನ್ನು ಅನುಭವಿಸುವುದಿಲ್ಲ. ಬರವಣಿಗೆಯಲ್ಲಿ ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಈ ಆಸಕ್ತಿಯನ್ನು ತೋರಿಸ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ. ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನಲ್ಲಿ ಧಾಟಿ ಇರುತ್ತೆ, ಮಾತಿನಲ್ಲಿ ಯಾರಿಗೂ ಸೋಲಲ್ಲ. ಒಳ್ಳೆ ಟ್ಯಾಲೆಂಟನ್ನು ಪ್ರೆಸೆಂಟ್ ಮಾಡ್ತೀರಿ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಯಾರಿಗೂ ನೀವು ಹೆದರಲ್ಲ, ಹೆದರದೆ ಮುನ್ನುಗ್ಗುತ್ತೀರಿ. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ. ನೀವು ಮಾಡುವಂಥ ಕೆಲಸದಲ್ಲಿ ನಿಮಗೆ ನೀವು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ತಂದೆ ಜೊತೆಗೆ ಕೊನೆಯವರೆಗೂ ಸಂಬಂಧವನ್ನು ಇಟ್ಟುಕೊತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನ ಸಾಗಿಸ್ತೀರಿ. ಇದು ಹತ್ತನೇ ಭಾವದ ಫಲ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆಯ ಜೊತೆಗೆ ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯಿಂದ ಬದುಕನ್ನು ಬದುಕ್ತೀರಿ. ಇದು ಒಂಬತ್ತನೇ ಭಾವದ ಫಲ. ನೋಡಿ, ಚಂದ್ರ ಮತ್ತು ಇದನ್ನು ಇವನ ವಿಷಯೋಗ ಅಂತ ಕರಿತೀವಿ ನಾವು, ಇದನ್ನು ವಿಷ ದೋಷ ಅಂತ ಕರಿತೀವಿ. ಬಹಳ ಕೆಟ್ಟದ್ರಿ ಇದು. ಒಂದು ಮಾನಸಿಕವಾಗಿ ನೀವು ಮನಸ್ಸಿನಲ್ಲಿ ಸಂಪೂರ್ಣವಾಗಿ ವಿಷ ತುಂಬಿಕೊಳ್ಳುತ್ತೆ, ಇಲ್ಲ ಬಾಡಿಯಲ್ಲಿ ವಿಷ ತುಂಬಿಕೊಳ್ಳುತ್ತೆ. ಇಲ್ಲಿ ಚಂದ್ರಶಾಂತಿ ಆಗಲಿ ಶನಿ ಶಾಂತಿ ಆಗಲಿ ಮಾಡುವಂಗಿಲ್ಲ. ನೀವು ಪ್ರತಿ ಮೂರು ವರ್ಷಕ್ಕೊಮ್ಮೆ ಮೃತ್ಯುಂಜಯ ಹೋಮ ಮಾಡಿಸ್ಕೋಬೇಕು. ಹೌದು, ಮೃತ್ಯುಂಜಯ ಹೋಮ ನೀವು ಪ್ರತಿ ಮೂರು ವರ್ಷಕ್ಕೊಮ್ಮೆ ಮಾಡಿಸ್ಕೊಳ್ಳೇಬೇಕು. ಹೌದು, ಇಲ್ಲ ಅಂದರೆ ಮಾನಸಿಕವಾಗಿ ಹಿಂಸೆ ಪಡ್ತೀರಿ, ಇಲ್ಲ ದೈಹಿಕವಾಗಿ ಹಿಂಸೆ ಪಡ್ತೀರಿ. ವಿಷದೋಷ ಒಳ್ಳೇದಲ್ಲ ರೀ. The most dangerous, the most dangerous. Chandra Shani ಯುತಿಯನ್ನು ವಿಷದೋಷ ಅಂತ ಕರಿತೀವಿ ನಾವು. ದಯವಿಟ್ಟು ಪ್ರತಿ ಮೂರು ವರ್ಷಕ್ಕೊಮ್ಮೆ ಮೃತ್ಯುಂಜಯ ಹೋಮವನ್ನು ನೀವು ಮಾಡಿಕೊಳ್ಳಿಲ್ಲ ಅಂದರೆ ಇಲ್ಲಿ ನಡೆಯೋದಿಲ್ಲ ನಿಮ್ಮದು.
ಗುರು ನಾಲ್ಕನೇ ಮನೆಯಲ್ಲಿದ್ದಾನೆ. ಈ ಮನೆಯ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಬಹಳ ತೊಂದರೆ ಮಾಡ್ತಾನೆ ಅವನು. ತಾಯಿಯ ವಿರೋಧಿ ಆಗ್ತಾನೆ, ಇಲ್ಲ ತಾಯಿಗೆ ತೊಂದರೆ ಆಗುತ್ತೆ, ಇಲ್ಲ ತಾಯಿಯ ಆರೋಗ್ಯದಲ್ಲಿ ಏರಾಪೇರಿ ಆಗುತ್ತೆ, ತಾಯಿಯಲ್ಲಿ ತಾಯಿಯಲ್ಲಿ ತಳಮಳ ಆಗುತ್ತೆ, ತಾಯಿ ಹಿಂಸೆ, ಮಾನಸಿಕ ಇಲ್ಲ ದೈಹಿಕ ಹಿಂಸೆಗೆ ಒಳಗಾಗ್ತಾಳೆ. ಯಾವುದೇ ವ್ಯವಹಾರ ಮಾಡಲಿ ಹಾಳಾಗುತ್ತೆ, ನೆಮ್ಮದಿಯ ಬದುಕು ಬದುಕಕ್ಕಾಗೋದಿಲ್ಲ, ಸುಖಮಯ ಜೀವನವನ್ನು ಸಾಗಿಸೋಕ್ಕಾಗೋದಿಲ್ಲ, ಪ್ರಾಪರ್ಟಿ ವಿಚಾರದಲ್ಲಿ ಗದ್ದಲ ಆಗ್ಬೋದು, ಹೈಯರ್ ಎಜುಕೇಷನ್ ಪ್ರಾಬ್ಲಮ್ ಆಗ್ಬೋದು, ಎಲ್ಲರಿಗಿಂತ ಹೆಚ್ಚಾಗಿ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬರ್ಬೋದು. ಕಂಫರ್ಟಬಲ್ ಆಗಿ ಎಲ್ಲರ ಜೊತೆಗೂ ಮೂವ್ ಆಗಲಿ ಆಗ್ಲಿಕ್ಕಾಗೋದಿಲ್ಲ. ಮನೆಯ ಸ್ಥಿತಿ ಬಹಳ ಕೆಟ್ಟದಾಗುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಲೋ ಆಗುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳದೆ ಹೋಗ್ಬೋದು, ಸಮಾಜದಲ್ಲಿ ಕೆಟ್ಟ ಹೆಸರು ತಗೋಬೋದು. ಅದು ಅಲ್ಲದೆ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡದೆ ಹೋಗ್ಬೋದು, ಖರೀದಿ ಮಾಡಿದ್ರು ಪ್ಲೆಜ್ಜಲ್ಲಿ ಇರ್ಬೋದು. ಅದೇ ರೀತಿ ಮನೆ, ಶಾಪು, ಹೊಲ ಇವುಗಳನ್ನು ಕಳ್ಕೋಬೋದು ಅಂತ ಶಾಸ್ತ್ರ ಹೇಳ್ತಾ ಇದೆ. ದಯವಿಟ್ಟು ಇಲ್ಲಿ ನೋಡಿ, ಇವನು ಎಂಟನೇ ಭಾವದ ಸ್ವಾಮಿ ನಾಲ್ಕನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ಈ ಮನೆಯ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ ಕೂತಿದ್ದಾನೆ. ನೀವು ಗುರುಶಾಂತಿ ಮಾಡ್ಕೊಳ್ಳೇಬೇಕು, ಮಾಡ್ಕೊಳ್ಳಿಲ್ಲ ಅಂದರೆ ನಡೆಯೋದಿಲ್ಲ. ಗುರುವಿನ ಶಾಂತಿ ಅವಶ್ಯಕತೆ ಇದೆ. ಕೇತು ನೋಡಿ ಇಲ್ಲಿ ಆರನೇ ಮನೆಯಲ್ಲಿ ನೋ ಪ್ರಾಬ್ಲಮ್. ಶುಕ್ರ ಒಂದನೇ ಮನೆಯಲ್ಲಿರೋದ್ರಿಂದ ಕೇತು ನಿಮ್ಮನ್ನು ಬಂಡ ಧೈರ್ಯ ಕೊಡ್ತಾನೆ, ಮುನ್ನುಗ್ಗುವ ಶಕ್ತಿ ಕೊಡ್ತಾನೆ. ಯಾವುದೇ ಕಾಂಪಿಟೇಷನ್ ಇರಲಿ ಎಬ ನಿಮ್ಮನ್ನು ಎಬ್ಬಿಸಿ ನಿಲ್ಲಿಸ್ತಾನೆ. ಅಷ್ಟು ಎಫೆಕ್ಟಿವ್ ಇಲ್ಲ, ಯಾಕಂದರೆ ಶುಕ್ರ ಸ್ವಗೃಹಿ ಆಗಿರೋದ್ರಿಂದ ಇಲ್ಲಿ ಕೇತು ನಾಟ ಏನೂ ನಡೆಯೋದಿಲ್ಲ. ಬಹಳ ಬೇಜಾರದ ಸಂಗತಿ. ಐದನೇ ಮನೆಯಲ್ಲಿ ಬು ಐದನೇ ಮನೆ ಸ್ವಾಮಿ ಬುಧ, ಎರಡನೇ ಮನೆ ಕವರ್ ಮಾಡಿಬಿಟ್ರು ಯಾರು? ಚಂದ್ರ ಮತ್ತು ಶನಿ. ಬಟ್ ಐದನೇ ಭಾವ ಮಾಂದಿ ಇದ್ದಾನೆ ಇಲ್ಲಿ. ಹಾಗಾಗಿ ಐದನೇ ಭಾವ ನಿಮ್ಗೆ ಅಷ್ಟು ಹೇಳ್ಕೊಳ್ಳೋಷ್ಟು. ಐದನೇ ಭಾವದ ಸ್ವಾಮಿ ಅಸ್ತಂಗತನಾಗಿದ್ದರಿಂದ ನಿಮ್ಮ ಎಜುಕೇಷನಲ್ಲಿ ಏರಾಪೇರಿ ಆಗ್ಬೋದು, ದಾಂಪತ್ಯದಲ್ಲಿ ಕಿರಿಕಿರಿ ಬರ್ಬೋದು, ಸೆಕ್ಷುವಲ್ ಲೈಫ್ ಅನುಭವಿಸದೆ ಹೋಗ್ಬೋದು, ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಟ್ಟದೆ ಹೋಗ್ಬೋದು, ಯಾವುದೇ ಟ್ಯಾಲೆಂಟ್ ಸಿಗದೆ ಹೋಗ್ಬೋದು, ಕೆಟ್ಟ ಪಾಪ್ಯುಲಾರಿಟಿ ಗಳಿಸ್ಕೋಬೋದು, ಎಲ್ಲರ ಪ್ರೀತಿ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ಪ್ರೀತಿ ಪ್ರೇಮ ಸಿಗದೆ ಹೋಗ್ಬೋದು, ಏನೇ ಕಷ್ಟ ಬಂದರೂ ಬೇಗ ಹೋಗದೆ ಹೋಗ್ಬೋದು, ಸುಖಶಾಂತಿಯಿಂದ ಬದುಕ ಆಗದೆ ಹೋಗ್ಬೋದು, ಕಷ್ಟಗಳ ಮೇಲೆ ಕಷ್ಟ ಬರ್ಬೋದು, ಸಾಧನೆಗೆ ದಾರಿ ಸಿಗದೆ ಹೋಗ್ಬೋದು, ಒಳ್ಳೆ ಗುಣಗಳು ಬೆಳೆಯದೆ ಹೋಗ್ಬೋದು, ಕೆಟ್ಟ ಪಾಪ್ಯುಲಾರಿಟಿ ಬೆಳೀಬೋದು, ಪಬ್ಲಿಕ್ ಇಮೇಜ್ನಲ್ಲಿ ಹೆಸರು ಕೆಡಿಸ್ಕೋಬೋದು, ಇವೆಲ್ಲವೂ ಆಗುತ್ತೆ. ದಯವಿಟ್ಟು ಬುಧಶಾಂತಿ ಮಾಡ್ಕೊಳ್ಳಿ. ಬುಧಶಾಂತಿ ಮಾಡ್ಕೊಳ್ಳೋದ್ರಿಂದ ಉಪಯೋಗ ಇಲ್ಲ. ನೀವು ಯಾವುದಾದ್ರೂ ಸಣ್ಣದೊಂದು ದೇವಿ ದೇವಸ್ ದೇವಿಯ ಹೆಣ್ಣು ದೇವರ ದೇವಸ್ಥಾನವನ್ನು ಕಟ್ಟಿಸೋದು ಬಹಳ ಉತ್ತಮ. ಹನ್ನೆರಡನೇ ಮನೆಯಲ್ಲಿ ಸೂರ್ಯ ಮತ್ತು ರಾಹು ಗ್ರಹಣ ದೋಷ.
ನೆಮ್ಮದಿ ಸಿಗಲ್ಲ ರೀ ನಿಮಗೆ. ಮನೆಯಲ್ಲಿ ಮಾತ್ರ ದೇವರನ್ನ ಹೇಳ್ತೀನಿ, ನೆಮ್ಮದಿ ಸಿಗೋದಿಲ್ಲ. ಹೌದು, ಮನೆಯಲ್ಲಿ ನೆಮ್ಮದಿ ಸಿಗದೇ ಹೋಗ್ಬೋದು ನಿಮಗೆ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಯಾಕಂದರೆ ಸೂರ್ಯ ಗ್ರಹಣ ಪೀಡಿತನಾಗಿದ್ದಾನೆ, ರಾಹು ಪೀಡಿತನಾಗಿದ್ದಾನೆ. ಹನ್ನೆರಡನೇ ಮನೆ ವ್ಯಯ, ಹನ್ನೆರಡನೇ ಮನೆ ಖರ್ಚು, ಹನ್ನೆರಡನೇ ಮನೆ ಸಾಲ, ಹನ್ನೆರಡನೇ ಮನೆ ರೋಗ, ಹನ್ನೆರಡನೇ ಮನೆ ವಿದೇಶಿ ಯೋಗ. ಹೌದು, ಇಲ್ಲಿ ವಿದೇಶಿ ಯೋಗ ಕೊಟ್ಟರೆ ಒಂದು ಓಕೆ, ಇಲ್ಲ ಅಂತಂದರೆ ನೀವು ಇಲ್ಲಿ ಬಹಳ ತೊಂದರೆಗೀಡಾಗ್ತೀರ. ಬನ್ನಿ, ಹಾಗಾದರೆ ಶನಿಯ ದೃಷ್ಟಿ ನೋಡೋಣ. ಸೀದಾ ನಿಮ್ಮ ನಾಲ್ಕನೇ ಮನೆ ನೋಡ್ತಾನೆ, ಅದಾದ್ಮೇಲೆ ಸೀದಾ ನಿಮ್ಮ ಎಂಟನೇ ಮನೆ ನೋಡ್ತಾನೆ, ಅದಾದ್ಮೇಲೆ ಸೀದಾ ಶನಿ ನೋಡ್ತಾನೆ, ಬುಧ ಹತ್ತನೇ ಮನೆ ನೋಡ್ತಾನೆ, ಹನ್ನೊಂದನೇ ಮನೆ. ಎರಡರಲ್ಲಿ ಒಳ್ಳೆಯ ವ್ಯವಹಾರ, ನಾಲ್ಕರಲ್ಲಿ ಗುರುವಿನಿಂದಾಗುವ ಕೆಟ್ಟ ಫಲಗಳ ನಿವಾರಣೆ, ಅಷ್ಟಮದಲ್ಲಿ ಶತ್ರುನಾಶ, ಹತ್ತನೇ ಮನೆಯಲ್ಲಿ ಬುಧನಿಂದಾಗುವ ಎಲ್ಲ ಕೆಟ್ಟ ಫಲಗಳನ್ನು ನಿವಾರಣೆ ಮಾಡ್ತಾನೆ. ಹಾಗಂತ ಸುಮ್ಮನೆ ಕೂತ್ಕೋಬೇಡಿ, ಹಾಗಂತ ಸುಮ್ಮನೆ ಕೂತ್ಕೋಬೇಡಿ. ಇಲ್ಲಿ ಗುರು, ಬುಧ, ಸೂರ್ಯ ಪ್ಲಸ್ ನಾಗ ಪ್ರತಿಷ್ಠಾಪನೆ ಪ್ಲಸ್ ಮೃತ್ಯುಂಜಯ ಹೋಮ ಪ್ರತಿ ಮೂರು ವರ್ಷಕ್ಕೆ ಇದನ್ನು ಮಾಡ್ಕೊಳ್ಳೋದ್ರಿಂದ ಜೀವನ ಸೊಗಸಾಗಿ ಸಾಗುತ್ತೆ ಅಂತ ಹೇಳ್ತಾ ಮುಂದಿನ ದಾಂಪತ್ಯದ ಬಗ್ಗೆ ಮಾತಾಡೋಣ. ದಾಂಪತ್ಯ ಇದು ದಾಂಪತ್ಯದ ಬಗ್ಗೆ ಏನು ಹೇಳಲಿ ಬನ್ನಿ. ನಾನು ನೋಡೋದೇ ಒಂದನೇ ಭಾವ. ಫಸ್ಟ್ ಒಂದನೇ ಭಾವ ಕುಜ ಆರನೇ ಮನೆಯಲ್ಲಿ ರಾಹು ಪೀಡಿತನಾಗಿದ್ದಾನೆ. ಐದನೇ ಮನೆ ಸ್ವಾಮಿ ಸೂರ್ಯ ನಾಲ್ಕನೇ ಮನೆಯಲ್ಲಿದ್ದಾನೆ. ಏಳನೇ ಮನೆ ಸ್ವಾಮಿ ಶುಕ್ರ ನಾ ಐದನೇ ಮನೆಯಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಗುರು ಐದನೇ ಮನೆಯಲ್ಲಿದ್ದಾನೆ. ದಾಂಪತ್ಯ ನೋ ಪ್ರಾಬ್ಲಮ್, ಬಟ್ ಅಂಗಾರಿಕ ದೋಷ ಇದೆ. ಲವ್ you ಮಾಡಿ ಮದುವೆ ಮಾಡಿಕೊಂಡ್ರೆ ಬಹಳ ಕಷ್ಟಕ್ಕೆ ಈಡಾಗ್ತೀರಿ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹೌದು, ಬನ್ನಿ ಚತುರ್ವಿಂಶಾಂಶ ನೋಡೋದು ಎಜುಕೇಷನ್ ಬಗ್ಗೆ. ಐದನೇ ಮನೆಯಲ್ಲಿ ಗುರು ಇದ್ದಾನೆ, ಐದನೇ ಮನೆ ಸ್ವಾಮಿ ಎರಡನೇ ಮನೆಯಲ್ಲಿದ್ದಾನೆ. ಹಾಗಾಗಿ ನಿಮ್ಮ ಎಜುಕೇಷನ್ ಬಗ್ಗೆ ಯಾವುದೇ ತೊಂದರೆ ಇಲ್ಲ, ಎಜುಕೇಷನ್ ಸಾಗುತ್ತೆ, ಭಾಳ ಚೆನ್ನಾಗಿ ಸಾಗುತ್ತೆ. ಹಾಗಾದರೆ ಕೆಲಸದ ವಿಚಾರವಾಗಿ ನೋಡೋಣ. ಹತ್ತನೇ ಮನೆ ಸ್ವಾಮಿ ಶನಿ, ಶನಿ ಏಳರಲ್ಲಿ ಇದ್ದಾನೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾಲ್ಕನೇ ಮನೆಯಲ್ಲಿ ಸೂರ್ಯ ಇದ್ದಾನೆ. ಒಂಬತ್ತನೇ ಮನೆ ಸ್ವಾಮಿ ನೀಚ ಆಗಿದ್ದರಿಂದ ಸ್ವಲ್ಪ ಹುಷಾರು, ಕೆಲಸದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಬಟ್ ಕೊನೆಗೂ ಸರಿ ಹೋಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಂದಿನ ಭಾಗಕ್ಕೆ ಹೋಗ್ತಾ ಇದ್ದೀನಿ. ಯಾವ ದಶೆಯಲ್ಲಿದ್ದೀರಾ ಅಂತ ನೋಡಿಬಿಟ್ಟು ಫೈನಲ್ ಮಾಡೋಣ. ಈಗ ಸದ್ಯ ಗುರು ದಶೆಯಲ್ಲಿದ್ದೀರಾ ನೀವು. This is a most dangerous.
ಒಂದು, ಫಸ್ಟ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಎರಡು, ಮೃತ್ಯುಂಜಯ ಹೋಮ ಮೂರು ವರ್ಷಕ್ಕೊಮ್ಮೆ ಮಾಡ್ಕೊಳ್ಳಿ. ಮೂರು, ಗುರು, ಬುಧ ಹಾಗೂ ಶುಕ್ರ ಸೂರ್ಯ ಈ ಮೂರು ಗ್ರಹಗಳ ಶಾಂತಿ ನೀವು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.